ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ವೇಳೆ ಸುಕನ್ಯೆ ಬಂದು ಮದುವೆ ಮನೆಯಲ್ಲಿ ಗಲಾಟೆ ಮಾಡಿದರೆ ಅಪ್ಪಂಗೆ ಅವಮಾನ ಆಗುತ್ತೆ ಅಂತ ಮಾಧವ ಟೆನ್ಷನಲ್ಲಿ ತಲೆನ ಹಿಡ್ಕೋತಾನೆ. ಈಚೆ ಸುಕನ್ಯಾ ಮನೇಲಿ ಕೂತ್ಕೊಂಡು ಅಳ್ತಾ, ಮಾಧವ ಸಾಯ್ತೀನಿ ಅಂತ ಹೇಳಿ ನನ್ನ ಸಾಯಿಸ್ಬಿಟ್ಟಲ್ಲೋ, ನನಗೋಸ್ಕರ ಬಂದಿಲ್ಲ ಕಣೋ, ನಿನಗೋಸ್ಕರ ಬಂದಿರೋದು, ನಿನ್ನ ಜೀವನ ಹಾಳಾಗಬಾರ್ದು, ನಾನು ನೀನು ಚೆನ್ನಾಗಿ ಬದುಕಬೇಕು ಅಂತಾನೆ ನಾನು ಮದುವೆ ಮನೆಗೆ ಬಂದಿದ್ದು. ಆದರೆ ನೀನು ಅಪ್ಪನ ಬಗ್ಗೆ ಯೋಚನೆ ಮಾಡಿ ನನ್ನ ಪ್ರೀತಿನ ಬಲಿ ಕೊಡ್ತಿದ್ಯಲ್ಲೋ. ಅವತ್ತು ನಿಮ್ಮ ಅಪ್ಪನ ಕಾರಣಕ್ಕೆ ನನ್ನ ದೂರ ಮಾಡಿದೆ, ಇವತ್ತು ಮತ್ತೆ ನಿಮ್ಮ ಅಪ್ಪನ ಕಾರಣಕ್ಕೆ ಸಾಯೋ ಮಾತಾಡಿ ಮತ್ತೆ ದೂರ ಮಾಡಿದ್ಯಲ್ಲೋ. ಇಲ್ಲ ಮಾಧವ, ಈ ಸಲ ನಾನು ಸೋಲಲ್ಲ. ಒಂದು ಸಲ ನಿನ್ನ ಕಳ್ಕೊಂಡಿದ್ದೀನಿ, ಇನ್ನೊಂದು ಸಲ ನಾನು ನಿನ್ನ ಕಳ್ಕೊಳ್ಳಲ್ಲ. ನನಗೆ ನೀನು ಬೇಕೇ ಬೇಕು ಮಾಧವ ಅಂತಾಳೆ. ಈಚೆ ರೂಮಲ್ಲಿ ಗಿರಿಜಾ ನಂದನ್ ಬಗ್ಗೆ ಅಡುಗೆಯವರು, ಛತ್ರದವರು, ಫೋಟೋಗ್ರಾಫರು ಹೊಗಳಿ ಮಾತಾಡಿದ್ದನ್ನು ನೆನ್ಪು ಮಾಡ್ಕೊತಾ ಸೀರೆಗಳಿಗೆ ಮಾಡ್ತಿರ್ತಾರೆ. ಅಲ್ಲೇ ಬೆಡ್ ಮೇಲೆ ಮೀನಾ ಅಮೂಲ್ಯ ಕೂತಿರ್ತಾರೆ. ಅತ್ತೆ, ಬೆಳಿಗ್ಗೆ ಸ್ನಾನ ಆದ ಕೂಡಲೇ ದಾರಿಗೆ ರೆಡಿಯಾಗೋದು ಅಷ್ಟೇ ಅಲ್ವಾ ಅಂತಾಳೆ ಮೀನಾ. ಅತ್ತೆ ಅಂತಾಳೆ ಅಮೂಲ್ಯ. ಏನಮ್ಮು ಅಂತಾರೆ ಗಿರಿಜಾ. ಯಾಕತ್ತೆ, ಏನು ಯೋಚನೆ ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಏನೂ ಇಲ್ಲ ಮೀನಾ, ನಮ್ಮ ಯಜಮಾನರು ಅವ್ರ ಜೀವನದಲ್ಲಿ ಹಣ ಸಂಪಾದನೆ ಮಾಡಿದಾರೋ ಇಲ್ವೋ, ಆದರೆ ತುಂಬ ಜನನ ಸಂಪಾದನೆ ಮಾಡಿದ್ದಾರೆ. ಇವತ್ತು ಚೌಟ್ರಿನಲ್ಲಿ ನೋಡಿದ್ಯಲ್ಲ, ಎಲ್ಲರೂ ನನ್ನ ನಂದಣ್ಣ ನಮ್ಮ ನಂದಣ್ಣ ಅಂತ ಅವರನ್ನು ಹಾಡಿ ಹೊಗಳ್ತಿದ್ರು. ಗೌರಿನೂ ಅಷ್ಟೇ, ಇವತ್ತು ಚೌಟ್ರಿಗೆ ಬಂದಿದ್ದು ನಮ್ಮ ಯಜಮಾನ್ರ ಮೇಲಿನ ಪ್ರೀತಿ ವಿಶ್ವಾಸಕ್ಕೆ ಕಣೆ. ಆ ಮ್ಯಾನೇಜರ್ ಹಾಗೆಲ್ಲ ಮಾತಾಡಿದಾಗ ಎಲ್ಲಿ ಮದುವೆ ನಿಂತೋಗುತ್ತೋ ಅಂತ ಭಯ ಆಗಿತ್ತು ಕಣೆ. ಆದರೆ ಆ ದೇವರು ದೊಡ್ಡವನು, ಅವನು ಇವತ್ತು ನಮ್ಮ ಕೈ ಬಿಡಲಿಲ್ಲ ಅಂತಾರೆ ಗಿರಿಜಾ. ಅತ್ತೆ, ಎಲ್ಲ ಒಳ್ಳೆಯದೇ ಆಯ್ತಲ್ಲ, ಮತ್ತ್ಯಾಕೆ ಫೀಲ್ ಮಾಡ್ಕೋತಿದ್ದೀರಾ? ಬೆಳಿಗ್ಗೆ ಆದರೆ ಮದುವೆ, ನೀವು ಮಲ್ಕೊಂಡು ರೆಸ್ಟ್ ಮಾಡಿ ಅಂತಾಳೆ ಮೀನಾ. ಇವತ್ತು ಸುಸ್ತಾಗಿದೆ ಅತ್ತೆ, ನಾಳೆನೂ ತುಂಬ ಓಡಾಟ ಇರುತ್ತೆ ನಿಮಗೆ, ನೀವು ಬೇಗ ಮಲ್ಕೊಳ್ಳಿ ಅಂತಾಳೆ ಅಮೂಲ್ಯ. ಸರಿ ಸರಿ, ನೀವು ಅಷ್ಟೇ ಬೆಳಿಗ್ಗೆ ಬೇಗ ಎದ್ದು ಮುಹೂರ್ತಕ್ಕೆ ಚೆನ್ನಾಗಿ ರೆಡಿಯಾಗಿಬಿಡಿ ಸರಿನಾ? ಹಾಗೆ ಎಲ್ಲ ಶಾಸ್ತ್ರನೂ ನೀವಿಬ್ಬರು ಮುಂದೆ ನಿಂತ್ಕೊಂಡು ಮಾಡಬೇಕು ಅಂತಾರೆ ಗಿರಿಜಾ. ಆಗ ಶಾಂತಿ ಬಂದು, ನೀವು ಇಲ್ಲಿದ್ದೀರಾ, ಸರಿ ಸರಿ ಅಂತ ಹೋಗಬೇಕು ಅನ್ನುವಾಗ, ಯಾಕೆ ಏನಾಯಿತು, ಎಲ್ಲರೂ ಮಲ್ಗೋಕೆ ಇಲ್ಲಿ ಬಂದಿದ್ದೀರಾ ಅಂತಾರೆ ಗಿರಿಜಾ. ಮಲ್ಗೋಕೆ ರೂಮಿಲ್ಲ, ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸೊಂಟ ಬೆನ್ನು ನೋವುತ್ತಿದೆ ಅಂತಾರೆ ಶಾಂತಿ. ಇವರೇನು ಕೆಲಸ ಮಾಡಿರೋದು, ನಾವೇ ಎಲ್ಲ ಮಾಡಿರೋದು ಅಲ್ವಾ ಅಮ್ಮು ಅಂತಾಳೆ ಮೀನಾ. ಅವ್ರು ಬೆಳಿಗ್ಗೆಯಿಂದ ಸರಿಯಾಗಿ ತಿಂದು ಎಲೆ ಅಡಿಕೆ ಹಾಕ್ಕೊಂಡಿದ್ದಾರೆ ಅಕ್ಕ ಅಷ್ಟೇ ಅಂತಾಳೆ ಅಮೂಲ್ಯ. ಆ ಕಡೆ ಬೇರೆ ರೂಮ್ ಇತ್ತಲ್ಲ ಶಾಂತಿ ಅವರೇ ಅಂತಾರೆ ಗಿರಿಜಾ. ಏನೋ ಅಪ್ಪ, ನಾವು ಹೋಗಿ ನೋಡಿದಾಗ ಎಲ್ಲ ಫುಲ್ಲಾಗಿದೆ. ನಿರ್ಮಲ ಸೊಳ್ಳೆ ಕಚ್ಚಿದ್ರೂ ಪರವಾಗಿಲ್ಲ, ಆಚೆ ಕಡೆ ಚಾಪೆ ಹಾಕ್ಕೊಂಡು ಮಲ್ಕೊಳ್ಳೋಣ ನಡಿ ಅಂತಾರೆ ಶಾಂತಿ. ನೀವು ಇಲ್ಲೇ ಮಲಗಿ, ನಾವು ಹೊರಗಡೆ ರೂಮ್ ನೋಡ್ತೀವಿ ಅಂತಾರೆ ಗಿರಿಜಾ. ಹೌದು ಆಂಟಿ, ನೀವು ಇಲ್ಲೇ ಮಲಗಿ, ನೀವು ಇವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಳ್ಳಿ ಅತ್ತೆ, ನಾವು ಹೊರಗಡೆ ನೋಡ್ತೀವಿ ಅಂತಾಳೆ ಮೀನಾ. ಹೊರಗಡೆ ರೂಮಿಲ್ಲ ಅಂದರೆ ಏನು ಮಾಡ್ತೀರಾ ಅಂತಾರೆ ಗಿರಿಜಾ. ನಮ್ಮ ಗಂಡಂದರು ನಮ್ಮನ್ನು ನೋಡ್ಕೋತಾರೆ, ನೀವು ಹೋಗಿ ಮಲಗಿ ಅಂತ ಮೀನಾ ಅಮೂಲ್ಯ ಅಲ್ಲಿಂದ ಹೋಗ್ತಾರೆ. ಈಚೆ ಪ್ರೀಯ ರೂಮಲ್ಲಿ ಕೂತಿರ್ತಾರೆ. ಪ್ರೀಯ ಯಾಕೆ ಮಲಗಿಲ್ವ ಇನ್ನು ಅಂತ ವೀಣಾ ಎದ್ದು ಕೂತ್ಕೋತಾಳೆ. ಅಮ್ಮ ತುಂಬ ಸೆಕೆ ಆಗ್ತಿದೆ, ಎ ಸಿ ವರ್ಕ್ ಆಗ್ತಿಲ್ಲ ಅಂತಾಳೆ ಪ್ರೀಯ. ಹೌದು ಕಣೆ, ತುಂಬ ಸೆಕೆ ಆಗ್ತಿದೆ, ನಿಮ್ಮ ಅಪ್ಪ ನೋಡು ಹೇಗೆ ಮಲಗಿದ್ದಾರೆ ಅಂತ ಪರಮೇಶ್ವರನ್ನ ಎಬ್ಬಿಸ್ತಾರೆ ವೀಣಾ. ಆಗ ಅವರು ಎದ್ದು ಕೂತ್ಕೊಂಡು, ಇಲ್ಲ ಬೀಗ್ರೆ, ನಾನೆಲ್ಲ ಏನೂ ಹೇಳಿಲ್ಲ, ಎಲ್ಲ ನನ್ನ ಹೆಂಡ್ತಿನೇ ಸುಳ್ಳು ಹೇಳಿದ್ದು ಅಂತ ಕೂಗ್ತಾರೆ. ನಂತರ ವೀಣಾ ನೀನಾ ಅಂತಾರೆ. ಎ ಸಿ ವರ್ಕ್ ಆಗ್ತಿಲ್ಲ ಅಂತಾರೆ ವೀಣಾ. ರಿಪೇರಿ ಮಾಡಿಸೋಕೆ ಚೌಟ್ರಿಯವರಿಗೆ ಹೇಳಿದ್ದೆ, ಮಾಡಿಸಿಲ್ಲ ಅಂತಾರೆ ಪರಮೇಶ್ವರ್. ನಾವು ಬೇರೆ ರೂಮಿಗೆ ಹೋಗೋಣ, ಬೇರೆ ರೂಮ್ ಇದೆಯಾ ನೋಡೋಣ ಅಂತಾರೆ ವೀಣಾ. ಈಗ ಹೋದರೆ ಯಾವ ರೂಮ್ ಸಿಗುತ್ತೆ ಅಂತಾಳೆ ಪ್ರಿಯಾ. ಸಿಗುತ್ತೆ ಅಂತ ಲಾವಣ್ಯನು ಎಬ್ಬಿಸಿ ಪರಮೇಶ್ವರನ್ನು ಪುನಃ ಎಬ್ಬಿಸಿ ಅಲ್ಲಿಂದ ಹೊರಡ್ತಾರೆ ವೀಣಾ. ಆಗ ಮದುವೆ ಮನೆಗೆ ಕಂಟಿ ಕಳಿಸಿರೋ ರೌಡಿಗಳು ಚೌಟ್ರಿಯೊಳಗೆ ಹುಡುಕ್ತಾ, ಜೋಗಿ ಹುಡುಗಿ ರೂಮು ಯಾವುದು ಗೊತ್ತಾಗ್ತಿಲ್ಲ ಅಂತಾನೆ. ಸೈಲೆಂಟಾಗಿ ಮಾತಾಡು ಅಂತಾನೆ ಅವನು. ಬಾಸ್ಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾನೆ ಜೋಗಿ. ಕೆಲಸ ಆಯ್ತಾ ಅಂತಾನೆ ಕಂಟಿ. ಇಲ್ಲ ಅಣ್ಣ, ಹುಡುಗಿ ಎಲ್ಲಿದ್ದಾಳೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತಾನೆ ರೌಡಿ. ಏಯ್ ದಡ್ಡನ್ ತರಹ ಆಡಬೇಡ, ಚೌಟ್ರಿನಲ್ಲಿ ಹುಡುಗಿ ಎಲ್ಲೋ ಇರ್ತಾಳೆ, ಹುಡುಗಿಗೆ ಅಂತ ಒಂದು ರೂಮ್ ಇರುತ್ತೆ, ಅಲ್ಲಿರ್ತಾಳೆ ತಾನೆ, ಅಲ್ಲಿ ಹೋಗಿ ನೋಡಿ. ಅವಳಿಗೆ ಒಬ್ಬಳು ತಂಗಿನೂ ಇದ್ದಾಳೆ, ಅವರಿಬ್ಬರು ಒಂದೇ ರೂಮಲ್ಲಿರ್ತಾರೆ, ನಿಮಗೆ ಈಸಿ ಆಗಲಿ ಅಂತ ಹೇಳ್ತಿದ್ದೀನಿ, ಒಳ್ಳೆ ನಿದ್ರೆಲಿ ಇರ್ತಾರೆ, ಹೋಗಿ ಎತ್ತಾಕೊಂಡು ಹೋಗಿ ಬನ್ನಿ ಹೋಗಿ ಅಂತಾನೆ ಕಂಟಿ. ಓಕೆ ಅಣ್ಣ, ಅವಳನ್ನು ಎತ್ತಾಕೊಂಡು ಬಂದು ನಿಮಗೆ ಫೋನ್ ಮಾಡ್ತೀವಿ ಅಂತ ಜೋಗಿ ಕಾಲ್ ಕಟ್ ಮಾಡ್ತಾನೆ. ಉಳಿದವ್ರ ಜೊತೆ ಹುಡುಗಿ ರೂಮ್ ಕಡೆಗೆ ಹೋಗುವಾಗ ನಂದನ್ ಬಂದು, ಯಾರು ನೀವು, ಯಾಕೆ ಸುಮ್ಮನೆ ಇದ್ದೀರಾ ಅಂತಾರೆ ನಂದನ್. ಆಗ ರೌಡಿ ಜೇಬಿಗೆ ಕೈ ಹಾಕ್ತಾನೆ. ಈಚೆ ಅಮೂಲ್ಯ ಮೀನಾ ಒಂದು ರೂಮಿಗೆ ಬಂದು, ಸದ್ಯ ಈ ರೂಮಾದರೂ ಸಿಕ್ತಲ್ಲ ಅಕ್ಕ, ಶಾಂತಿ ಆಂಟಿಗೆ ಈ ರೂಮ್ ಯಾಕೆ ಕಾಣಿಸಿಲ್ಲ ಅಂತಾಳೆ ಅಮೂಲ್ಯ. ಏನೋ ಗೊತ್ತಿಲ್ಲ ಅಮ್ಮು, ಮಲ್ಕೊಳ್ಳೋಣ ಬೇಗ ಅಂತಾಳೆ ಮೀನಾ. ಆಗ ವೀಣಾ, ಪ್ರಿಯಾ, ಪರಮೇಶ್ವರ್ ಮತ್ತು ಲಾವಣ್ಯ ಅಲ್ಲಿಗೆ ಬರ್ತಾರೆ. ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತಾರೆ ವೀಣಾ. ನಮ್ಮ ರೂಮಿಗೆ ಶಾಂತಿ ಆಂಟಿ ಬಂದರು, ಅದಕ್ಕೆ ಅವರಿಗೆ ಆ ರೂಮ್ ಬಿಟ್ಕೊಟ್ಟು ಇಲ್ಲಿಗೆ ಬಂದ್ವಿ ಅಂತಾಳೆ ಮೀನಾ. ಹೌದಾ, ನಾವು ರೂಮ್ ಹುಡ್ಕೊಂಡು ಇಲ್ಲಿಗೆ ಬಂದ್ವಿ, ನಮ್ಮ ರೂಮಲ್ಲಿ ಎ ಸಿ ಕೆಲಸ ಮಾಡ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆ, ಈ ರೂಮಲ್ಲಿ ಎ ಸಿ ಇದೆಯಲ್ಲ ಅದಕ್ಕೆ ಬಂದ್ವಿ, ನಮಗೆ ಪರವಾಗಿಲ್ಲ, ನಾವು ಈ ರೂಮಲ್ಲೇ ಮಲಗ್ತೀವಿ, ಓಕೆ ಅಲ್ವಾ ಪ್ರಿಯಾ ಅಂತಾರೆ ವೀಣಾ. ವೀಣಾ ಆಂಟಿ ಮತ್ತೆ ನಾವೆಲ್ಲಿ ಮಲಗೋದು ಅಂತಾಳೆ ಅಮ್ಮು. ಅಯ್ಯೋ ನಿಮಗೇನು, ನಾಳೆ ತಡವಾಗಿ ಎದ್ರು ನಡೆಯುತ್ತೆ, ಆದರೆ ಇವಳು ಮದುಮಗಳು, ನಾನು ಮದುಮಗಳು ತಾಯಿ, ಇವಳು ತಂಗಿ, ಅವರು ಮದುಮಗಳ ಅಪ್ಪ, ಅವರು ಎಲ್ಲಾದರೂ ಮಲಗ್ತಾರೆ, ನಿನ್ನ ಮಗಳೇ ನನ್ನ ಮಗಳಿಗೆ ಸೆಕೆ ಅಂದರೆ ಆಗಲ್ಲ, ಅದಕ್ಕೆ ನಾವು ಇಲ್ಲೇ ಮಲಗ್ತೀವಿ, ಪ್ರಿಯಾ ರೂಮ್ ಖಾಲಿ ಇದೆಯಲ್ಲ, ನೀವಿಬ್ಬರು ಅಲ್ಲಿ ಹೋಗಿ ಮಲ್ಕೊಳ್ಳಿ ಅಂತಾರೆ ವೀಣಾ. ಆ ರೂಮಲ್ಲಿ ಎ ಸಿ ಇಲ್ವಲ್ವಾ, ಪಾಪ ಅವರಿಗೂ ಸೆಕೆ ಆಗುತ್ತಲ್ವಾ ಅಂತಾರೆ ಪರಮೇಶ್ವರ್. ಹೌದಲ್ವಾ, ಚೌಟ್ರಿ ಹೊರಗೆ ಒಂದು ಕಟ್ಟೆ ಇದೆ, ಅಲ್ಲೇ ಹಾಸ್ಕೊಡಿ, ನಾನು ಮದುಮಗಳು ಅವಳ ತಂಗಿ ಅಲ್ಲೇ ತಣ್ಣಗೆ ಮಲಗ್ತೀವಿ ಅಂತಾರೆ ವೀಣಾ. ಆ ಥರ ಎಲ್ಲ ಮಾತಾಡಬೇಡ ಕಣೆ, ಕರುಳು ಚುರ್ಕನತ್ತೆ ಅಂತ ಮೀನಾ ಅಮೂಲ್ಯ ನೀವೇ ಸ್ವಲ್ಪ ಅಂತಾರೆ ಪರಮೇಶ್ವರ್. ಅವರು ಒಪ್ಕೊಂಡ್ರು. ಬನ್ರಮ್ಮ ಬನ್ನಿ ಅಂತ ವೀಣಾ ಬೆಡ್ ಮೇಲೆ ಕೂತ್ಕೋತಾರೆ. ಪರವಾಗಿಲ್ಲ ಆಂಟಿ ಅಂತ ಮೀನಾ ಅಮೂಲ್ಯ ಅಲ್ಲಿಂದ ಹೋಗ್ತಾರೆ. ಈಚೆ ರೌಡಿಗಳು, ಸರ್ ನಾವು ಮಂಟಪಕ್ಕೆ ಹಾಕೋರು, ಮುಹೂರ್ತಕ್ಕೆ ಮುಹೂರ್ತಕ್ಕೆ ಮಂಟಪ ಹಾಕಬೇಕಲ್ವಾ, ಮಂಟಪ ತಗೊಂಡು ಬಂದ್ವಿ, ಎಲ್ಲಿ ಇಳಿಸೋದು ಗೊತ್ತಿಲ್ಲ ಅಂತಾರೆ. ಹೌದಾ, ಸ್ಟೇಜ್ ಇದೆಯಲ್ಲ ಅಲ್ಲಿ ಮಂಟಪ ಇಳಿಸಿ, ನೀವು ಬರೀ ಮಂಟಪ ಇಳಿಸ್ತೀರಾ ಅಲಂಕಾರನೂ ಮಾಡ್ತೀರಾ ಅಂತಾರೆ ನಂದನ್. ಇಲ್ಲ ಸರ್, ನಾವು ಬರೀ ಲೋಡ್ ಇಳಿಸೋರು, ಅಲಂಕಾರಕ್ಕೆ ನಿಮ್ಮ ಬಾಸ್ ಜನ ಗಳಿಸ್ತಾರೆ ಅಂತಾನೆ ಜೋಗಿ. ನೋಡ್ರಪ್ಪ, ಬರೀ ಮಂಟಪ ಇಳಿಸೋದಲ್ಲ, ನಾಳೆ ನೀವು ಬಂದು ವಧುವರರನ್ನು ಹರಿಸಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಬೇಕು, ಸರಿನಾ ಅಂತಾರೆ ನಂದನ್. ಸರಿ ಅಣ್ಣ ಅಂತ ರೌಡಿಗಳು ಅಲ್ಲಿಂದ ಹೋಗ್ತಾರೆ. ಈಚೆ ಮೀನಾ ಅಮೂಲ್ಯ ವೀಣಾ ರೂಮಿಗೆ ಬರ್ತಾರೆ. ಇನ್ಯಾರಾದರೂ ಬಂದು ಈ ರೂಮ್ ಕೊಡಿ ಅಂತ ಕೇಳದೆ ಇದ್ದರೆ ಸಾಕು ಅಂತಾಳೆ ಮೀನಾ. ಅಷ್ಟರಲ್ಲಿ ನಾವು ಮಲ್ಕೊಂಡು ಬಿಡೋಣ ಅಕ್ಕ ಅಂತಾಳೆ ಅಮೂಲ್ಯ. ನಂತರ ವೀಣಾ ಬಗ್ಗೆ ಇಬ್ಬರು ಮಾತಾಡ್ಕೋತಾರೆ, ಇಬ್ಬರು ಮಲಗ್ತಾರೆ.
ಈಚೆ ಮಾಧವ ರೂಮಲ್ಲಿ ಕೂತಿರ್ತಾನೆ. ಆಗ ಪ್ರೀಯ ಕಾಲ್ ಬರುತ್ತೆ. ಮಾಧವ ರಿಸೀವ್ ಮಾಡ್ತಾನೆ. ಇನ್ನೂ ನಿದ್ದೆ ಮಾಡಿಲ್ವಾ ಅಂತಾಳೆ ಪ್ರೀಯ. ಇಲ್ಲ, ನಿದ್ದೆ ಬಂದಿಲ್ಲ, ನಿನಗೆ ಅಂತಾನೆ ಮಾಧವ. ನನಗೂ ನಿದ್ದೆ ಬರ್ತಿಲ್ಲ ರೀ, ನೀವು ಇವತ್ತು ತುಂಬ ಡಲ್ ಆಗಿದ್ರಿ, ಏನಾಯಿತು ಅಂತಾಳೆ ಪ್ರೀಯ. ಏನಿಲ್ಲ ಪ್ರೀಯ ಅಂತಾನೆ ಮಾಧವ. ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಾ, ನಾನಂದರೆ ನಿಮಗೆ ಇಷ್ಟ ಇಲ್ವಾ ಅಂತಾಳೆ ಪ್ರೀಯ. ಯಾಕೆ ಹೀಗೆ ಹೇಳ್ತಿದ್ಯಾ, ಏನೂ ಇಲ್ಲ ಅನ್ನಲ್ಲ ನಿಮಗೆ ಅಂತಾನೆ ಮಾಧವ. ನಾನಂದರೆ ಇಷ್ಟನೋ ಇಲ್ವೋ ನನಗೆ ಉತ್ತರ ಬೇಕು ಅಂತ ಹೇ ಪ್ರೀಯ ಕೇಳ್ತಾಳೆ. ನಂತರ ನಾನು ಮಾಧವ ಅವರಿಗೆ ಸತ್ಯ ಹೇಳ್ತೀನಿ, ಅವರು ಆವಾಗ ನನ್ನ ಅರ್ಥ ಮಾಡಿಕೊಂಡು ಕ್ಷಮಿಸ್ತಾರೆ ಅಂತ ಯೋಚನೆ ಮಾಡಿ, ಹಲೋ ರೀ, ನಾನು ನಿಮಗೇನೋ ಹೇಳಬೇಕು, ಮನಸ್ಸಲ್ಲಿರೋದನ್ನು ನಮ್ಮವ್ರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಹಗುರಾಗುತ್ತೆ ಅಂತಾಳೆ ಪ್ರೀಯ. ಆಗ ಮಾಧವ, ಹೌದು, ನಾನು ಸುಕನ್ಯೆ ವಿಚಾರನ ಪ್ರಿಯಾಗೆ ಹೇಳ್ತೀನಿ ಅಂತ ಯೋಚನೆ ಮಾಡಿ, ನಿಜ ಪ್ರೀಯ, ಮನಸ್ಸಲ್ಲಿರೋ ಮಾತನ್ನು ನಮ್ಮ ಹತ್ರದವ್ರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಹಗುರಾಗುತ್ತೆ, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಮೊದಲು ನೀನು ಹೇಳು ಪ್ರೀಯ ಅಂತಾನೆ ಮಾಧವ. ಅದೇನು ಅಂದರೆ ನಮ್ಮ ಅಪ್ಪ ನಮ್ಮಮ್ಮ ಅಂತ ಪ್ರೀಯ ಹೇಳುವಾಗ ವೀಣಾ ಫೋನ್ ತಗೊಂಡು, ಹಲೋ ಅಳಿಯಂದ್ರೆ ಆರಾಮ ಅಂತಾರೆ. ಅತ್ತೆ ಹೇಳಿ ಅಂತಾನೆ ಮಾಧವ. ಬೆಳಿಗ್ಗೆ ಆದರೆ ನನ್ನ ಮಗಳನ್ನ ನಿಮಗೆ ದಾರೆ ಎರ್ದು ಕೊಡ್ತೀನಿ, ಹಾಗಿರುವಾಗ ಇಷ್ಟೊತ್ತಲ್ಲಿ ಫೋನಲ್ಲಿ ಮಾತಾಡ್ತಿದ್ದೀರಲ್ಲ, ಹೀಗೆ ರಾತ್ರಿಯೆಲ್ಲ ನೀವು ಮಾತಾಡ್ತಿದ್ರೆ ನಾಳೆ ಮಂಟಪದಲ್ಲಿ ಗೊರಕೆ ಹೊಡಿತೀರಾ ಅಳಿಯಂದರೆ ನನ್ನ ಮಗಳನ್ನ ನಿಮಗೆ ಅಂತ ಬ್ರಹ್ಮ ಫಿಕ್ಸ್ ಮಾಡಿದ್ದಾನೆ, ಯಾರೂ ಮದುವೆಯಲ್ಲಿ ಏನೂ ಕ ಕಡ್ಡಿ ಅಲ್ಲಾಡ್ಸೋಕ್ಕಾಗಲ್ಲ, ನೀವು ನೆಮ್ಮದಿಯಾಗಿ ನಿದ್ದೆ ಮಾಡಿ, ಗುಡ್ ನೈಟ್ ಅಂತ ಕಾಲ್ ಕಟ್ ಮಾಡಿ ಸಿಟ್ಟಿಂದ ಪ್ರಿಯಾನ ನೋಡ್ತಾರೆ ವೀಣಾ. ಈಚೆ ವಧುವಿನ ಕೊಠಡಿ ಅಂತ ಬೋರ್ಡ್ ಹಾಕಿರುತ್ತೆ. ಆ ರೂಮ್ ಹತ್ರ ಬಂದು ರೌಡಿಗಳು ಬಂದು ಒಳಗಡೆನೆ ನೋಡ್ತಾರೆ. ಏನೋ ರೂಮಲ್ಲಿ ಇಬ್ಬಿಬ್ರು ಇದ್ದಾರೆ ಅಂತಾರೆ. ಶ್ರೀಕಂಠ್ ಬಾಸ್ ಫೋನಲ್ಲಿ ಹೇಳಿದ್ದಾರೆ, ಮದುವೆ ಹುಡುಗಿಗೆ ಒಂದು ತಂಗಿ ಇದ್ದಾಳಂತೆ, ಅವಳನ್ನು ನಾವು ಎತ್ತಾಕೊಂಡು ಹೋಗೋಣ ಬಾ ಅಂತ ಜೋಗಿ ರೂಮ್ ಒಳಗಡೆ ರೌಡಿ ಜೊತೆ ಬಂದು ಇಬ್ಬರು ಮುಖಕ್ಕೂ ಮತ್ತು ಬರೋ ಔಷಧನ ಹಿಡಿದು ಇಬ್ಬರನ್ನು ಗೋಣಿ ಚೀಲದಲ್ಲಿ ಹೊತ್ಕೊಂಡು ಹೋಗುವಾಗ ಧನ್ಯ ಬಂದು ನಿಂತ್ಕೊಳ್ರೋ, ಯಾರು ನೀವು, ಮೂಟೆಲಿ ಏನು ತಗೊಂಡು ಹೋಗ್ತಿದ್ದೀರಾ ಅಂತಾಳೆ. ಅಕ್ಕ ಅದು ಅಂತಾರೆ ರೌಡಿ. ಯಾರು ನೀವು, ಮೂಟೆಲಿ ಏನು ತಗೊಂಡು ಹೋಗ್ತಿದ್ದೀರಾ, ಛತ್ರದಿಂದ ಏನಾದರೂ ಕದ್ಕೊಂಡು ಹೋಗ್ತಿದ್ದೀರಾ ಹೇಗೆ ಅಂತಾಳೆ ಧನ್ಯ. ಹಾಗೇನಿಲ್ಲ ಅಂತಾರೆ ರೌಡಿಗಳು. ಹಾಗಿದ್ರೆ ಬಾಯಿ ಬಿಟ್ಟು ಹೇಳಿ ಏನಿದೆ ಅದರಲ್ಲಿ ಅಂತಾಳೆ ಧನ್ಯ. ಅಕ್ಕ ತೆಂಗಿನಕಾಯಿ ಅಕ್ಕ ಸುಲ್ಕೊಂಡು ಬಾ ಅಂತ ಭಟ್ರು ಹೇಳಿದರು, ಅದಕ್ಕೆ ತಗೊಂಡು ಹೋಗ್ತಿದ್ದೀವಿ ಅಂತಾನೆ ಜೋಗಿ. ತೆಂಗಿನಕಾಯ ಇಷ್ಟೊಂದ, ಎರಡೆರಡು ಮೂಟೆ ಅಂತಾಳೆ ಧನ್ಯ. ಮದುವೆಗೆ ತುಂಬ ಜನ ಬರ್ತಾರಲ್ವ, ಅದಕ್ಕೆ ಇಷ್ಟು ತೊಗೊಂಡು ಹೋಗ್ತಿದ್ದೀವಿ, ನಿಮ್ಮನ್ನು ನೋಡಿ ಮದುಮಗಳು ಅಂತ ಅಂದ್ಕೊಂಡ್ವಿ ಅಂತ ರೌಡಿಗಳು ಬೇಕಂತ ಹೊಗಳ್ತಾರೆ. ಆಗ ಧನ್ಯ ಖುಷಿಯಿಂದ ತಗೊಂಡೋಗಿ ತಗೊಂಡೋಗಿ ಅಂತ ಹೇಳ್ತಾಳೆ. ರೌಡಿಗಳು ಅಲ್ಲಿಂದ ಹೋಗ್ತಾರೆ. ಈಚೆ ಮೀ ವೀಣಾ ಅಳಿಯಂದ್ರ ಹತ್ರ ಏನು ಹೇಳೋಕೆ ಹೊರಟಿದ್ದೆ, ಸತ್ಯ ಹೇಳೋಕೆ ಹೊರಟಿದ್ಯಾ ಅಂತಾರೆ. ಏನೂ ಇಲ್ಲಮ್ಮ ಅಂತಾಳೆ ಪ್ರೀಯ. ಸುಳ್ಳು ಹೇಳೋದ್ರಲ್ಲಿ ನಾನು ಪಿ ಎಚ್ ಡಿ ಮಾಡಿ ಎಷ್ಟೋ ವರ್ಷ ಆಗಿದೆ ಕಣೆ, ಏನೋ ಅಂತಾರಲ್ಲ ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬಂದಿಲ್ಲ ಅಂತ, ಇಲ್ಲಿ ಅದಕ್ಕಿಂತ ಅಧ್ವಾನ, ಬಾಯಿ ಒಳಗಡೆಗಿರೋ ತುತ್ತನ್ನು ನೀನು ಕೈ ಹಾಕಿ ಹೊರಗೆ ತೆಗಿತಿದ್ಯಾ, ನಿಜ ಹೇಳು ನೀನು ನನ್ನ ಮಗಳೇನಾ? ಬೈದು ಬೈದು ನನಗೆ ಬಾಯಿ ನೋವು ಬಂತು ಹೊರತು ನಿನಗೆ ಬುದ್ಧಿ ಮಾತ್ರ ಬಂದಿಲ್ಲ ಅಲ್ವೇ, ಅದೇ ನನಗೆ ಬೇಜಾರು, ನನ್ನ ಜಾಗದಲ್ಲಿ ನಿಂತ್ಕೊಂಡು ಉತ್ತರ ಕೊಟ್ಟು ಸಾಯಿ, ನಾನು ಇವಾಗ ಏನು ಮಾಡಬೇಕು ಅಂತಾರೆ ವೀಣಾ. ಅಮ್ಮ ಅವರು ನನ್ನ ಹತ್ರ ಸರಿಯಾಗಿ ಮಾತಾಡ್ತಿರ್ಲಿಲ್ಲ ಅಲ್ಲ, ಅದಕ್ಕೆ ಅವರಿಗೆ ನನ್ನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಆತಂಕ ಆಯ್ತಮ್ಮ. ಅದಕ್ಕೆ ನಾನು ಸತ್ಯ ಹೇಳಿದರೆ ಅವ್ರು ನನ್ನ ಕ್ಷಮಿಸ್ತಾರೆ ಅಂತ ಅಂದ್ಕೊಂಡೆ ಅಂತಾಳೆ ಪ್ರೀಯ. ನೀನು ಅವ್ರ ಹತ್ರ ಸತ್ಯ ಹೇಳಿದರೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಚೀಮಾರಿ ಹಾಕಿ ನಮಗೆ ಗೇಟ್ ಪಾಸ್ ಕೊಡ್ತಾರೆ ಅಷ್ಟೇ. ಇನ್ನೊಂದು ಸಲ ನಿನ್ನ ಬಾಯಲ್ಲಿ ಸತ್ಯ ಸತ್ಯ ಅಂತ ಬರಬೇಕಲ್ಲ, ಮೊಟಕ್ ಬಿಡ್ತೀನಿ, ಸುಮ್ಮನೆ ಮಲ್ಕೋ ಅಂತ ಮಲಗ್ತಾರೆ ವೀಣಾ. ಬೆಳಗ್ಗೆ ಆಗುತ್ತೆ. ಮೀನಾ ಮತ್ತು ಅಮೂಲ್ಯನ ಒಂದು ಕಡೆ ಕಟ್ಟಾಕಿರ್ತಾರೆ. ಮೀನಾಗೆ ಎಚ್ಚರಿಕೆ ಆಗುತ್ತೆ. ಅಮೂಲ್ಯ ನಿದ್ರೆ ಮಾಡ್ತಿರ್ತಾಳೆ. ಅಮ್ಮು ಅಮ್ಮು ಎದ್ದೇಳಮ್ಮು ಅಂತ ಮೀನಾ ಕರೀತಾಳೆ. ಆಗ ಅಮೂಲ್ಯ ಎಚ್ಚರಾಗಿ, ಅಯ್ಯೋ ಏನಿದು ಅಕ್ಕ, ನಾವು ಯಾಕೆ ಇಲ್ಲಿದ್ದೀವಿ, ಯಾಕೆ ನಮ್ಮನ್ನು ಕಟ್ಟಾಕಿದ್ದಾರೆ, ಅಯ್ಯೋ ಅಕ್ಕ ನಮ್ಮನ್ನು ಕಿಡ್ನಾಪ್ ಮಾಡಿದ್ದಾರೆ, ಏನು ಮಾಡೋದು, ತುಂಬ ಭಯ ಆಗ್ತಿದೆ ಅಕ್ಕ ಅಂತ ಕೂಗ್ತಾಳೆ ಅಮೂಲ್ಯ. ಅಮ್ಮು ಸ್ವಲ್ಪ ಸುಮ್ಮನೆ ಇರ್ತೀಯಾ, ನನಗೂ ಗೊತ್ತಾಗ್ತಿದೆ ಕಿಡ್ನಾಪ್ ಮಾಡಿದ್ದಾರೆ ಅಂತ. ಹಲೋ ಹಲೋ ಯಾರಾದರೂ ಇದ್ದೀರಾ, ನಮ್ಮನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ, ಯಾಕೆ ಕಟ್ಟಾಕಿದ್ದೀರಾ ಅಂತ ಮೀನಾ ಕೂಗ್ತಾಳೆ. ಅಕ್ಕ ಭಯ ಆಗ್ತಿದೆ ಅಕ್ಕ, ಇವತ್ತು ಮದುವೆ ಮನೆಯಲ್ಲಿ ನಮ್ಮನ್ನೆಲ್ಲ ಹುಡುಕ್ತಿರ್ತಾರೆ ಅಂತಾಳೆ ಅಮೂಲ್ಯ. ಹೆದರ್ಕೋಬೇಡ, ಹೇಗಾದರೂ ಮಾಡಿ ತಪ್ಪಿಸ್ಕೊಂಡು ಹೋಗೋಣ, ಈ ಟೈಮಲ್ಲಿ ನಾವು ಧೈರ್ಯ ಆಗಿರಬೇಕು ಅಂತಾಳೆ ಮೀನಾ. ಈಚೆ ಕೇಶವ ಪಂಚೆ ಶರ್ಟ್ ಹಾಕ್ಕೊಂಡು ರೆಡಿ ಆಗ್ತಾನೆ. ನಂತರ ವಲ್ಲಭ ಸುಂದ್ರಾನು ರೆಡಿಯಾಗಿ ಮೂರು ಜನ ಒಟ್ಟಿಗೆ ನಿಂತ್ಕೋತಾರೆ. ಮೂರು ಜನ ಸೇಮ್ ಯೆಲ್ಲೋ ಶರ್ಟನ್ನೇ ಹಾಕಿರ್ತಾರೆ. ನಂತರ ಮೂರು ಜನ ಅಲ್ಲಿಂದ ಈಚೆ ಬರ್ತಾರೆ. ಈಚೆ ಗಿರಿಜಾ ರೆಡಿಯಾಗಿ, ಎಷ್ಟೋ ಸಲ ಹೇಳಿದ್ದೀನಿ ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಅಂತ, ಎಷ್ಟು ಕೆಲಸ ಇದೆ, ನನಗಂತೂ ಕೈಕಾಲೇ ಆಡ್ತಿಲ್ಲ ಅಂತಾರೆ. ಆಗ ವಲ್ಲಭ ಕೇಶವ ಸುಂದ್ರ ಬರ್ತಾರೆ. ಯಾಕಮ್ಮ ಟೆನ್ಷನ್ ಆಗಿದೆಯಾ ಅಂತಾನೆ ವಲ್ಲಭ. ನಿಮ್ಮಿಬ್ಬರ ಹೆಂಡ್ತಿರು ನನಗೆ ಟೆನ್ಷನ್ ಕೊಡ್ತಿರೋದು, ಬೆಳಿಗ್ಗೆಯಿಂದ ಕಾಣ್ತಿಲ್ಲ, ಎಲ್ಲೋ ಅವರಿಬ್ಬರು ಅಂತಾರೆ ಗಿರಿಜಾ. ನಮಗೇನು ಗೊತ್ತು ಅಂತಾನೆ ಕೇಶವ. ನಿನ್ನೆ ಕೆಲಸ ಮಾಡಿ ಮಾಡಿ ಕರಿಬೇಕು ಸುಸ್ತಾಗಿ ಜ್ವರ ಬಂದು ಮೂಲೆ ಸೇರ್ಕೊಂಡ್ಲೋ ಹೇಗೆ ಅಂತಾನೆ ವಲ್ಲಭ. ಹಾಗೆಲ್ಲ ಮಾತಾಡಬೇಡ ವಲ್ಲಭ, ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ಹುಡುಗಿರು ಎಲ್ಲೋ ಫೋಟೋ ತಗೊಳ್ಳೋಕೆ ಹೋಗಿದ್ದಾರೆ, ಎಲ್ಲ ರಕ್ಷಂದ ಕೆಲಸ ಅಂತಾರೆ ಗಿರಿಜಾ. ರಕ್ಷಾ ಮಾಧವಣ್ಣನ ಜೊತೆ ಅವನ ರೂಮಲ್ಲಿದ್ದಾಳೆ ಅಂತಾನೆ ವಲ್ಲಭ. ಅವ್ರು ಇನ್ನೂ ರೆಡಿಯಾಗಿಲ್ಲ ಅನ್ಸುತ್ತೆ, ರೂಮಲ್ಲಿದ್ದಾರೆ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಸರಿನಾ ಅಂತ ಕೇಶವ ಹೋಗ್ತಾನೆ. ನಂತರ ವಾಪಸ್ ಬಂದು, ಅಮ್ಮ ಅವ್ರ ರೂಮಲ್ಲಿಲ್ಲ, ಫೋನ್ ಮಾತ್ರ ಅಲ್ಲೇ ಇದೆ ಅಂತಾನೆ. ಹಾಗಾದರೆ ಎಲ್ಲಿಗೆ ಹೋದರು ಅಂತ ಗಿರಿಜಾ ಟೆನ್ಷನ್ ಆಗ್ತಾರೆ. ಅಮ್ಮ ನಾವು ಹೋಗಿ ನೋಡ್ತೀವಿ, ಇಲ್ಲೇ ಎಲ್ಲಾದರೂ ಇರ್ತಾರೆ ಅಂತ ವಲ್ಲಭ ಕೇಶವ ಹೋಗ್ತಾರೆ. ಎಲ್ಲಿ ಹೋದರು ಅವರು, ಯಾವತ್ತೂ ಹೀಗೆ ಮಾಡಿಲ್ವಲ್ಲ ಅಂತ ಗಿರಿಜಾ ಯೋಚನೆ ಮಾಡ್ತಾರೆ. ಈಚೆ ಕಂಟಿ ರೌಡಿಗಳ ಹತ್ರ ಬರ್ತಾನೆ. ಟೀ ತರಿಸ್ಲಾ ಅಂತಾನೆ ರೌಡಿ. ನೀವು ಮಾಡಿರೋ ಕೆಲಸಕ್ಕೆ ಟೀ ಏನು, ಬಿಯರ್ ತೋರಿಸೋಣ ಅಂದ್ಕೊಂಡಿದ್ದೆ, ಇವತ್ತು ನಮ್ಮ ಶತ್ರು ಮನೆ ಮದುವೆ ನಿಂತೋಗುತ್ತೆ, ಮದುವೆ ಮನೆಯಲ್ಲಿ ಮದುವೆ ಹುಡುಗಿ ಇಲ್ಲ, ಯಾಕೆ ಹೇಳು, ಮದುವೆ ಹುಡುಗಿ ಇಲ್ಲಿದ್ದಾಳೆ ಅಂತ ನಗ್ತಾ, ಹೌದು ಹುಡುಗಿಗೆ ಎಚ್ಚರ ಆಯ್ತಾ ಅಂತಾನೆ ಕಂಟಿ. ಹುಡುಗಿ ಜೊತೆ ಹುಡುಗಿ ತಂಗಿನೂ ಎತ್ತಾಕೊಂಡು ಬಂದ್ವಿ, ಯಾರಂತ ಗೊತ್ತಾಗಲಿಲ್ಲ ಹುಡುಗಿ, ಅದಕ್ಕೆ ಹಾಗೆ ಮಾಡಿದ್ವಿ ಅಂತಾನೆ ರೌಡಿ. ಹೌದಾ ಅಂತಾನೆ ಕಂಟಿ. ಅಣ್ಣ ಇವತ್ತು ಮದುವೆ ನಡೆಯಲ್ಲ ಅಂತಾನೆ ರೌಡಿ. ಆಗ ಕಂಟಿ ವಿಂಡೋಯಿಂದ ಒಳ ಒಳಗಡೆ ನೋಡ್ತಾನೆ. ಮೀನಾ ಅಮ್ಮು ಒದ್ದಾಡ್ತಾ ಇರ್ತಾರೆ. ಆಗ ಶಾಕ್ನಿಂದ ರೌಡಿ ಹತ್ರ ಬಂದು ಅವರಿಗೆಲ್ಲ ಹೊಡೆದು, ಯಾಕೋ ಹೀಗೆ ಮಾಡಿದ್ರಿ, ತಲೆ ಇಲ್ವಾ ನಿಮಗೆ, ಮದುವೆ ಹುಡುಗಿ ಎತ್ತಾಕೊಂಡು ಬನ್ನಿ ಅಂದರೆ ನನ್ನ ತಂಗಿನ ಎತ್ತಾಕೊಂಡು ಬಂದಿದ್ರಲ್ಲ ಅಂತಾನೆ ಕಂಟಿ. ಇವಾಗ ಏನಣ್ಣ ಮಾಡೋದು ಅಂತಾರೆ ರೌಡಿಗಳು. ಒಳಗಡೆ ಹೋಗಿ ಮಿಸ್ಟೇಕ್ ಆಗಿ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀವಿ, ಸಾರಿ ಅಂತ ಅವರನ್ನು ಕಳಿಸಿ, ಎಲ್ಲರೂ ನನ್ನ ಹೆಸರು ಎಲ್ಲೂ ನನ್ನ ಹೆಸರು ಆಚೆ ಬರಬಾರ್ದು ಹೋಗಿ ಅಂತಾನೆ ಕಂಟಿ. ಆಗ ಮಾಸ್ಕ್ ಹಾಕ್ಕೊಂಡು ರೌಡಿಗಳು ಒಳಗೆ ಹೋಗ್ತಾರೆ.
ಈಚೆ ನಂದನ್ ಮದುವೆ ಮನೆಗೆ ಬಂದಿರೋರನ್ನೆಲ್ಲ ಮಾತಾಡ್ಸ್ತಿರ್ತಾರೆ. ಆಗ ಗಿರಿಜಾ ನಂದನ್ನ ಕರೆದು, ರೀ ಅದು ಮೀನಾ ಮತ್ತು ಅಮೂಲ್ಯ ಚೌಟ್ರಿನಲ್ಲಿ ಎಲ್ಲೂ ಕಾಣಿಸ್ತಿಲ್ಲ ಅಂತಾರೆ. ಅಲ್ಲೇ ಎಲ್ಲೋ ಇರಬೇಕು ನೋಡು ಗಿರಿಜಾ ಅಂತಾರೆ ನಂದನ್. ಅವ್ರ ಫೋನು ಅಲ್ಲೇ ರೂಮಲ್ಲಿದೆ, ಎಲ್ಲೂ ಇಲ್ಲ ಅಂತಾರೆ ಗಿರಿಜಾ. ಆಗ ರಕ್ಷಾ ಬಂದು, ಅಮ್ಮ ಅವರಿಬ್ಬರು ಬ್ಯೂಟಿ ಪಾರ್ಲರ್ಗೆ ಹೋಗಿರಬೇಕು ರೆಡಿ ಆಗೋದಕ್ಕೆ ಅಂತಾಳೆ. ಅವರು ಅಲ್ಲಿಗೆ ಹೋಗೋದಾದರೆ ನನ್ನ ಹತ್ರ ಹೇಳಿ ಹೋಗ್ತಿದ್ರಲ್ವಾ ಅಂತಾರೆ ಗಿರಿಜಾ. ಆಗ ಅಲ್ಲಿಗೆ ವಲ್ಲಭ ಕೇಶವ ಬರ್ತಾರೆ. ಕೇಶವ, ಎಲ್ಲೋ ಮೀನಾ ಅಮೂಲ್ಯ ಅಂತಾರೆ ನಂದನ್. ನಾವು ಆಗ್ಲಿಂದ ಹುಡುಕ್ತಿದ್ದೀವಿ ಅಪ್ಪ, ಎಲ್ಲೂ ಕಾಣಿಸ್ತಿಲ್ಲ ಅಂತಾನೆ ಕೇಶವ. ಅಯ್ಯೋ ದೇವ್ರೆ, ಶಾಸ್ತ್ರ ಬೇರೆ ಇನ್ನು ಸ್ವಲ್ಪ ಹೊತ್ತಲ್ಲೇ ಶುರುವಾಗುತ್ತೆ ಅಂತಾಳೆ ರಕ್ಷಾ. ಎಲ್ಲಿಗೆ ಹೋದರು ಇವರು, ಹೇಳ್ದೆ ಕೇಳದೆ, ಅದು ಮದುವೆ ದಿನ ಅಂತಾರೆ ನಂದನ್. ನನಗೂ ಗೊತ್ತಾಗ್ತಿಲ್ಲ ರೀ, ತುಂಬ ಭಯ ಆಗ್ತಿದೆ ಅಂತಾರೆ ಗಿರಿಜಾ. ಭಯ ಪಟ್ಕೋಬೇಡ, ಇಲ್ಲೇ ಎಲ್ಲೋ ಇರ್ತಾರೆ. ಕೇಶವ, ರಕ್ಷಾ ಹುಡುಕಿ ಅಂತಾರೆ ನಂದನ್. ಈಗಷ್ಟೇ ನಾವು ಎಲ್ಲ ಕಡೆ ಹುಡ್ಕೊಂಡು ಬಂದ್ವಿ, ಎಲ್ಲೂ ಕಾಣಿಸ್ತಿಲ್ಲ ಅಂತಾನೆ ವಲ್ಲಭ. ಕೇಶವ, ಇಲ್ಲೇ ಎಲ್ಲೋ ಇರ್ತಾರೆ, ಅಡುಗೆ ಮನೆ, ಊಟದ ಹಾಲು, ಪಾರ್ಕಿಂಗ್ ಏರಿಯಾ ಹತ್ರ ಹೋಗಿ ಎಲ್ಲ ಹುಡುಕಿ ಅಂತಾರೆ ನಂದನ್. ಅಷ್ಟು ಜಾಗದಲ್ಲಿ ಹುಡುಕಿದ್ವಿ ಅಪ್ಪ, ಎಲ್ಲೂ ಕಾಣ್ತಿಲ್ಲ ಅಂತಾನೆ ಕೇಶವ. ನೀನೇನಾದರೂ ಮೀನಾಗೆ ಮನ್ಸು ನೋವಾಗೋ ಹಾಗೆ ಮಾತಾಡಿದ್ಯಾ ಅಂತಾರೆ ನಂದನ್. ಇಲ್ಲಪ್ಪ, ಆ ಥರ ಎಲ್ಲ ಏನೂ ಇಲ್ಲ ಅಂತಾನೆ ಕೇಶವ. ರೀ, ಬರೀ ಮೀನಾ ಮಾತ್ರ ಅಲ್ಲ, ಅಮೂಲ್ಯನೂ ಕಾಣ್ತಿಲ್ಲ, ಫೋನು ರೂಮಲ್ಲಿ ಇಟ್ಟು ಹೋಗಿದ್ದಾರೆ ಅಂತಾರೆ ಗಿರಿಜಾ. ಎಲ್ಲಿ ಹೋದರು, ಹೋಗಬೇಕಾದ್ರೆ ಫೋನ್ ತಗೊಂಡು ಹೋಗೋಕ್ಕೆ ಏನು ಇವರಿಗೆ? ಗಿರಿಜಾ, ಗಾಬರಿ ಆಗಬೇಡ, ಸ್ವಲ್ಪ ಹೊತ್ತು ಕಾಯೋಣ, ಬರ್ತಾರೆ ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.